ನಮಸ್ಕಾರ ವೀಕ್ಷಕರೇ. ಚಿನ್ನ ಬಂಗಾರ ಅಂತ ನಾವೇನ್ ಕರಿತೇವೋ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಚಿನ್ನಾಭರಣ ಅಂದ್ರೆ ಸಂಭ್ರಮವೋ ಸಂಭ್ರಮ. ಅದರಲ್ಲೂ ಹಬ್ಬ ಹರಿದಿನ ಬಂತು ಅಂದ್ರೆ ಕೇಳೋದೇ ಬೇಡ, ಎಲ್ರಿಗೂ ಚಿನ್ನಾಭರಣಗಳ ಮೇಲಿನ ಆಸೆ ಅತಿಯಾಗ್ಬಿಡುತ್ತೆ. ಎಲ್ರಿಗೂ ಅಂದ್ರೆ ನಮ್ಮನ್ನು ಸೇರಿಸಿ ಕೂಡ. ಹೌದು, ಇಲ್ಲೊಂದು ಮಳಿಗೆ ಇದೆ. ಈ ಮಳಿಗೆಯಲ್ಲಿ ಜೀವನ ಶೈಲಿಗೆ ಅನುಕೂಲವಾಗಿ ಇದಕ್ಕೆ ತಕ್ಕಂತೆ ವಿನ್ಯಾಸ ಮಾಡಿರುವಂತಹ ಸಾಕಷ್ಟು ಚಿನ್ನಾಭರಣಗಳ ಅಮೋಘವಾದ ಸಂಗ್ರಹವಿದೆ. ಯಾವ ಮಳಿಗೆ, ಎಲ್ಲಿದೆ, ಹೇಗಿದೆ, ಏನೆಲ್ಲ ವೆರೈಟೀಸ್ ಇದೆ, ಚಿನ್ನಾಭರಣಗಳಾಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಇದರಲ್ಲಿ ನಾವು ಏನೇನ್ ಡಿಸೈನ್ಗಳನ್ನ ಕಾಣ್ಕೊಳ್ಬಹುದು, ಬನ್ನಿ ಎಲ್ಲವನ್ನ ಇವತ್ತಿನ ಸ್ಟೋರಿಯಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ತೇನೆ. ನಾನು ಪ್ರಜ್ಞಾ ಓಡಿಲ್ನಾಳ. ಎಸ್, ಜೀವನ ಶೈಲಿಗೆ ಅನುರೂಪವಾಗಿ ವಿನ್ಯಾಸ ಮಾಡಿರುವಂತಹ ಪರಿಶುದ್ಧ ಚಿನ್ನಾಭರಣಗಳ ಅಮೋಘ ಸಂಗ್ರಹವಿರುವ ಈ ಮಳಿಗೆಯೇ ಪುತ್ತೂರು ಕೋರ್ಟ್ ರಸ್ತೆಯ ಡಿಸೈನರ್ ಬಿಲ್ಡಿಂಗ್ನಲ್ಲಿರುವಂತಹ ಆಶಾ ಜುವೆಲ್ಸ್ ವರ್ಕ್. ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಮುತ್ತಿನೂರಿನಲ್ಲಿ ಕಾರ್ಯಾಚರಿಸಿಕೊಂಡು ಇದೀಗ ಇಪ್ಪತ್ತನೇ ವರ್ಷಕ್ಕೆ ಪಾದಾರ್ಪಣೆಗೈದು ನವೀಕರಣಗೊಂಡಿದೆ ಕೂಡ. ಬನ್ನಿ, ಆಶಾ ಜುವೆಲ್ಸ್ ವರ್ಕ್ ಹೇಗೆ ಕಾರ್ಯಾಚರಿಸ್ತಾ ಇದೆ ಇವೆಲ್ಲ ಡೀಟೇಲ್ಸ್ ಅನ್ನ ನಾವು ಕೊಡ್ತೇವೆ. ನಾವೇನು ಆಶಾ ಜುವೆಲ್ ವರ್ಕ್ಸ್ನಲ್ಲಿ ನೋಡ್ತಾ ಇದ್ದೇವೆ. ಫಸ್ಟ್ ನಾವು ಬೆಳ್ಳಿ ಆಭರಣಗಳ ಕಡೆಗೆ ಮುಖ ಮಾಡಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಬೆಳ್ಳಿಯ ಯಾವೆಲ್ಲ ವೆರೈಟೀಸ್ನ ನಾವು ಕಾಣ್ಬೋದು. ಸ್ವತಃ ಡಿ ಸಂತೋಷ್ ಕುಮಾರ್ ಅವರೇ ತಯಾರಿಸುವಂಥದ್ದು ಕೂಡ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ತನ್ಮೂಲಕ ಸಾಕಷ್ಟು ಈ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವಾಗ ನಾವು ನೋಡ್ತಾ ಇರುವಂಥದ್ದು ಈ ಬೆಳ್ಳಿ ಉಂಗುರಗಳ ಡಿಸೈನ್ಸ್ ಆಗಿರ್ಬೋದು, ಸಾಕಷ್ಟು ಡಿಸೈನ್ಗಳಿವೆ. ಹಾಗೆ ಬೆಳ್ಳಿಯ ಕಿವಿಯೋಲೆಗಳು ಕೂಡ ಸಿಗುತ್ತವೆ. ಇದರ ಜೊತೆಗೆ ನೀವು ನೋಡ್ಬೋದು ಇಲ್ಲಿ ಒಂದಷ್ಟು ಬೆಳ್ಳಿ ವಿಗ್ರಹಗಳಿದೆ. ಇನ್ನೊಂದು ನಾವು ಕೇಳಲ್ಪಟ್ವಿ, ಈ ದೈವಗಳಿಗೆ ನಾವು ಇಡಲಾಗುವಂತಹ ಒಂದು ಆಭರಣಗಳು ಏನಿದೆಯೋ ಅದನ್ನ ಕೂಡ ಈ ಸಂಸ್ಥೆಯ ಮುಖಾಂತರ ಮಾಡಿಕೊಡುವಂತಹ ವ್ಯವಸ್ಥೆಗಳು ಇಲ್ಲಿದೆ ಅನ್ನುವಂಥದ್ದು.
ನೋಡ್ತಾ ಇರ್ಬೋದು, ಕಲರ್ಫುಲ್ ಹಾಗೆ ವೆರೈಟಿ ಡಿಸೈನ್ಸ್ ಅಲ್ಲಿ ಇಯರಿಂಗ್ಸ್ಗಳು, ಇವೆಲ್ಲ ಕೂಡ ಚಿನ್ನದ ಆಭರಣಗಳು. ನಾವೇನು ನೋಡ್ತಾ ಇದ್ದೀವಿ, ಕರಿಮಣಿ ಸರ ಆಗಿರ್ಬೋದು, ಅದರ ಜೊತೆಗೆ ಸಾಕಷ್ಟು design, nine one six gold ಅಂತ ನಾವೇನು ಹೇಳ್ತೇವೋ ಆ ಚಿನ್ನಾಭರಣಗಳು ಆ, ಸಾಕಷ್ಟು ವೆರೈಟಿ ಆಫ್ ಡಿಸೈನ್ ಅಲ್ಲಿ ಇಲ್ಲಿ ಸಿಗುತ್ತೆ. ಹಾಗೆ ನಾವು ಇಲ್ಲಿ ಕಂಡ್ಕೊಳ್ತಾ ಇರುವಂಥದ್ದು ಚಿನ್ನದ ಉಂಗುರಗಳು ಕೂಡ ಇವೆ. ಮಹಿಳೆಯರಿಗೆ, ಪುರುಷರಿಗೆ ಆ, ಈರ್ವರೆಗೂ ಒಪ್ಪುವಂತಹ ಚಿನ್ನದ ಆಭರಣಗಳನ್ನ ನಾವು ಈ ಮಳಿಗೆಯಲ್ಲಿ ನೋಡ್ಕೊಂಡು ಬರಬಹುದು. ಅಧ್ಯಕ್ಷರು, ಅದೇ ರೀತಿ ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರಿನ ಆಡಳಿತ ಸಮಿತಿ ಅಧ್ಯಕ್ಷರು ಆಗಿರುವಂತಹ ಆ, ಶ್ರೀಯುತ ಕೇಶವ ಪ್ರಸಾದ್ ಮುಳಿಯ ಸರ್ ಇದ್ದಾರೆ. ಬನ್ನಿ, ಇವ್ರ ಹತ್ರ ಮಾತನಾಡ್ಸ್ಕೊಂಡು ಬರೋಣ. ನಮಸ್ತೆ ಸರ್.
ನಮಸ್ತೆ.
ಸರ್, ಪುತ್ತೂರಿನಲ್ಲಿ ಸಾಕಷ್ಟು ಜ್ಯುವೆಲ್ರಿ ಶಾಪ್ಗಳನ್ನು ನಾವು ನೋಡ್ತಾ ಇದ್ದೇವೆ. ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಆ, ಕಾರ್ಯನಿರ್ವಹಿಸಿಕೊಂಡು ಈಗ ಇಪ್ಪತ್ತನೇ ವರ್ಷಕ್ಕೆ ಪಾದಾರ್ಪಣೆಗೈತಾ ಇದೆ ಆಶಾ ಜುವೆಲ್ಸ್ ವರ್ಕ್ಸ್. ಈ ಸಮಯದಲ್ಲಿ ಜುವೆಲರ್ಸ್ನ ಒಂದು ಕಮಿಟಿ ಅಧ್ಯಕ್ಷರಾಗಿ ಏನ್ ಹೇಳ್ತೀರಾ ಸರ್?
ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಮಹಾಲಿಂಗೇಶ್ವರನ ಅನುಗ್ರಹದಿಂದ ಪುತ್ತೂರು ಮುತ್ತು ಬೆಳೆದ ಊರು. ಮುತ್ತು ಅಂತ ಹೇಳಿದರೆ ಆಭರಣಕ್ಕೆ ವಿಶೇಷವಾದ ಒಂದು ಅಂಗ. ಸೊ ಹಾಗೆ ಈ ಮುತ್ತು ಬೆಳೆದ ಊರು ಪುತ್ತೂರು ಮೊದಲಿಂದಲೂ ಅನಾದಿ ಕಾಲದಿಂದಲೂ ಚಿನ್ನಕ್ಕೆ ಬಹಳಷ್ಟು ಪ್ರಸಿದ್ಧಿಯನ್ನು ಹೊಂದಿದೆ. ಉದಾಹರಣೆಗೆ ಕೊಡಗಿನಿಂದ, ಚಿಕ್ಕಮಗಳೂರಿನಿಂದ, ಸಕಲೇಶ್ಪುರದಿಂದ ಹಾಸನ ತನಕ ಪುತ್ತೂರಿನ ಗ್ರಾಹಕರು ಇರ್ತಾಯಿದ್ರು. ಅಲ್ಲಿಂದೆಲ್ಲ ಪುತ್ತೂರಿಗೆ ಬಂದು ಚಿನ್ನವನ್ನು ಖರೀದಿ ಮಾಡಿಕೊಂಡು ಹೋಗ್ತಾ ಇರುವಂಥದ್ದು ನಮ್ಮ ಅಜ್ಜನ ಕಾಲದಿಂದಲೂ ಸುಮಾರು ಒಂದು ಎಪ್ಪತ್ತೈದು ನೂರು ವರ್ಷಗಳಿಂದಲೂ ಇದನ್ನು ನಡ್ಕೊಂಡು ಬಂದಂತಹ ಒಂದು ಪದ್ಧತಿ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ, ಹತ್ತೊಂಬತ್ತು ವರ್ಷದಿಂದ ಹಿಂದೆ, ಇಪ್ಪತ್ತು ವರ್ಷದ ಹಿಂದೆ ಈ ಅಂಗಡಿಯನ್ನು ಈ ಸಂಸ್ಥೆಯ ಮಾಲೀಕರು ಆಶಾ ಜ್ಯುವೆಲ್ ವರ್ಕ್ಸ್ನ ಸಂತೋಷ್ ಅವರು ಪ್ರಾರಂಭಗೊಳಿಸಿದರು. ಬಹಳ ಒಂದು ತನ್ಮಯತೆಯಿಂದ ಕೆಲಸ ಮಾಡುವಂಥ ಜ್ಯುವೆಲ್ರಿಯ ಕೆಲಸಗಾರರು ಅವರು. ತುಂಬ ನಾನು ನೋಡಿದ್ದೇನೆ, ಯಾವಾಗಲೂ ಅವರು ಗ್ರಾಹಕರ ಹತ್ರ ಗ್ರಾಹಕರಿಗೆ ಯಾವ ರೀತಿ ಬೇಕು ಅಂತ ಹೇಳುವಂಥದ್ದನ್ನು ಅರಿತುಕೊಂಡು ಅವರಿಗೆ ಬೇಕಾದ ರೀತಿಯಲ್ಲಿ ಅದನ್ನು ಮಾಡಿಕೊಡ್ತಾರೆ. ಅದರಿಂದಾಗಿ ಅವರು ಇವತ್ತೀಗ ಜ್ಯುವೆಲ್ರಿ ವರ್ಕ್ ಮಾಡ್ತಾಯಿದ್ರು, ಆಮೇಲೆ ಆಭರಣದ ಅಂಗಡಿ ಮಾಡಿದರು, ಈಗ ಎರಡನೇದಾಗಿ ದೊಡ್ಡದಾಗಿ ಇದನ್ನು ವಿಸ್ತರಿಸಿದ್ದಾರೆ. ಸೊ ಇನ್ನೂ ಕೂಡ ಅವರಿಗೆ ಮಹಾಲಿಂಗೇಶ್ವರನ ಅನುಗ್ರಹದಿಂದ ಹೆಚ್ಚಿನ ಅಭಿವೃದ್ಧಿ ಆಗಲಿ, ಗ್ರಾಹಕರಿಗೆ ಏನು ಬೇಕು ಅಂತ ಹೇಳುವಂಥದ್ದನ್ನು ಈಗಾಗಲೇ ಅವರು ಅರ್ಥಕೊಂಡು ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಕೂಡ ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅರಿತುಕೊಂಡು ಅವರು ಬೇಕಾದ ರೀತಿಯಲ್ಲಿ ಆಭರಣಗಳನ್ನು ತಯಾರಿ ಮಾಡೋದಾಗಲಿ, ತಯಾರಿ ಮಾಡಿಸಿಕೊಡೋದಾಗಲಿ, ತರಿಸ್ಕೊಂಡು ಕೊಡೋದಾಗಲಿ ಈ ಕೆಲಸಗಳನ್ನು ಮಾಡಲಿ. ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಬಹಳಷ್ಟು ಚಂದದ ಆಭರಣಗಳನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಾ. ಹಾಗೆ ಮಾಲಿಂಗೇಶ್ವರನ ವಿಗ್ರಹ, ಮೂರ್ತಿ ವಿಗ್ರಹಗಳು ಹಾಗೂ ಬೆಳ್ಳಿಯ ಆಭರಣಗಳು, ಬೆಳ್ಳಿಯ ಉಂಗುರ ಇತ್ಯಾದಿಗಳನ್ನೆಲ್ಲ ಇಲ್ಲಿ ಇಟ್ಕೊಂಡು ಆಭರಣವನ್ನು, ಅಂಗಡಿಯನ್ನು, ಆಭರಣ ಮಳಿಗೆಯನ್ನು ವಿಸ್ತಾರ ಮಾಡಿದ್ದಾರೆ. ಸಂತೋಷರು ನಮ್ಮ ಜ್ಯುವೆಲ್ರಿ ಅಸೋಸಿಯೇಷನ್ನ ಸದ ಸಕ್ರಿಯ ಸದಸ್ಯರು ಕೂಡ ತುಂಬ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇರ್ತಾರೆ. ಸೊ ಇವರಿಗೆ ಇವ ಹಾಗೂ ಇವರ ಮನೆಯವರಿಗೆ, ಮಕ್ಕಳಿಗೆ ಆಯುರಾರೋಗ್ಯ ಭಾಗ್ಯವನ್ನು ಮಾಲಿಂಗೇಶ್ವರ ಕರುಣಿಸಲಿ, ಉತ್ತರೋತ್ತರ ಅಭಿವೃದ್ಧಿ.
ಅವರು ಹಾಗೆ ಆ, ಮಾಲಕರ ಮಗಳಾಗಿರುವಂತಹ ಸಾನ್ವಿ ಡಿ ಎಸ್ ಇವರು ಕೂಡ ಇದ್ದಾರೆ. ಬನ್ನಿ, ಇವ್ರ ಹತ್ರ ಒಂದು ಸಂಸ್ಥೆಯ ಬಗ್ಗೆ ಕೇಳ್ಕೊಂಡ್ ಬರೋಣ. ಆ, ಇಬ್ರಿಗೂ ನಮಸ್ತೆ.
ಸಂತೋಷ್ ಕುಮಾರ್ ಅವರು ಸ್ವಂತ ಅವರ ಯುವಶಕ್ತಿಯಿಂದ ಚಿನ್ನಾಭರಣದ ತಯಾರಿಕೆಯನ್ನು ತಯಾರಿಕೆಯನ್ನು ನೈಪುಣ್ಯತೆ ಕಲಿತುಕೊಂಡು ಈ ಹತ್ತೊಂಬತ್ತು ವರ್ಷದ ಹಿಂದೆ ಈ Asha jewellers ಎಂಬಂಥ ಒಂದು ಸಣ್ಣ ಅಂಗಡಿಯನ್ನು ತೆರೆದು ಜನ್ ಊರಿನ ಜನಪ್ರೀತಿ ಜನಪ್ರಿಯತೆಯನ್ನು ಗಳಿಸಿಕೊಂಡು ಈಗ ಇತ್ತೀಚೆಗೆ ನವೀಕೃತವಾಗಿ ವಿಸ್ತಾರಗೊಂಡು ಈ ಮಳಿಗೆಯನ್ನು ಪ್ರಾರಂಭಿಸುತ್ತಾರೆ. ಆದ್ದರಿಂದ ಅವರ ಚಿನ್ನಾಭರಣಗಳ ಗುಣಮಟ್ಟ ಹಾಗೂ ಅವರ ವಿನೂತನ ಶೈಲಿಯ ಆಭರಣಗಳ ಒಂದು ಆಕರ್ಷಣೆಯಿಂದ ದಿನೇ ದಿನೇ ಗ್ರಾಹಕರು ಹೆಚ್ಚಿದಂತಾಗಿ ಅವರು ಜನಪ್ರಿಯರಾಗಿರುತ್ತಾರೆ. ಹಾಗೆಯೇ ಸಂತೋಷ್ ಕುಮಾರ್ ಅಂತ ಉದ್ಯಮಗಾರರು ಸ್ವರ್ಣ ಉದ್ಯಮದಲ್ಲಿ ಬಹಳ ವಿರಳ. ಆದ್ದರಿಂದ ಶ್ರೀ ಮಹಾಲಿಂಗೇಶ್ವರನು ಅವರಿಗೆ ದೀರ್ಘಾಯುಷ್ಯ ಕೊಟ್ಟು ಈ ಉದ್ಯಮವನ್ನು ಚೆನ್ನಾಗಿ ನಡ್ಕೊಂಡು ಅಭಿವೃದ್ಧಿ ಹೊಂದಲಿ ಅಂತ ನಾನು ಪ್ರಾರ್ಥನೆ.
ನಮಸ್ತೆ ಇಬ್ರಿಗೂ.
ನಮಸ್ತೆ.
ಆ, ತಮ್ಮ ಹೆಸರು?
ನನ್ನ ಹೆಸರು ಆನಂದ್ ಅಂತ. ಪುತ್ತೂರಿನ ಸರಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಚಾರ್ಯನಾಗಿದ್ದೇನೆ.
ಓಕೆ ಸರ್, ಮ್ಯಾಮ್ ತಮ್ಮ ಹೆಸರು?
ನನ್ನ ಹೆಸರು ಮಮತಾ ಆನಂದ್ ಅಂತ, ನಾನು ಪುತ್ತೂರಲ್ಲೇ ಇರೋದು.
ಓಕೆ, ಎಷ್ಟು ವರ್ಷಗಳಿಂದ ಇಲ್ಲೇ ಪರ್ಚೇಸ್ ಮಾಡ್ತಾ ಇದ್ದೀರಾ ಚಿನ್ನಾಭರಣಗಳನ್ನ?
ಇಪ್ಪತ್ತು ವರ್ಷಗಳಿಂದ ನಾವು ಎಲ್ಲಿ ಬೇರೆ ಕಡೆ ಹೋಗುವುದಿಲ್ಲ. ನಮಗೆ ಯಾಕೆಂದರೆ ಸಂತೋಷ್ ಅವರು ನಮ್ಮ ಆತ್ಮೀಯರು. ಅವರು ತಮ್ಮ ತಾಯಿಯ ಹೆಸರಿನಲ್ಲಿ ಆಶಾ ಅಂತ ಹೇಳುವಂಥ ಹೆಸರಿನಲ್ಲಿ ಈ ಒಂದು ಅಂಗಡಿಯನ್ನು ಆರಂಭಿಸಿದ್ದಾರೆ. ಯಾಕೆಂದರೆ ಹೆತ್ತ ತಾಯಿಯ ಒಂದು ಆಶೀರ್ವಾದ ಇದ್ದರೆ ಅವರು ಉತ್ತರೋತ್ತರ ಅಭಿವೃದ್ಧಿ ಆಗ್ತಾರೆ ಹೇಳೋದಕ್ಕೆ ಇದೊಂದು ಸಾಕ್ಷಿ. ಹಾಗೆ ಪುತ್ತೂರಿನ ಎಲ್ಲ ಅಂಗಡಿಯಲ್ಲಿ ನಾವು ಹೋಗಿದ್ದೇವೆ, ಆದರೆ ಉತ್ತಮ ಗುಣಮಟ್ಟದ ಒಂದು ಆಭರಣವನ್ನು ನಮಗೆ ಮಾಡಿ ರೆಡಿ ಮಾಡಿ ಕೊಡುವಂತಲ್ಲಿ ಅವರು ಪ್ರತಿ ಸಲ ಎತ್ತಿದ ಕೈ. ಆದ್ದರಿಂದ ನಾವು ಅವರನ್ನು ಯಾವತ್ತೂ ಮರೆಯುವುದಿಲ್ಲ. ಅವರಿಗೆ ಮುಂದೆ ಈ ಅಂಗಡಿಯಲ್ಲಿ ಆಯುರಾರೋಗ್ಯ ಐಶ್ವರ್ಯ ಸಕಲ ಸಂಪತ್ತು ಸಮೃದ್ಧಿ ಸಿಗಲಿ, ಇದಕ್ಕೆ ಭಗವಂತನಾದಂಥ ಪುತ್ತೂರು ಸೀಮೆ ಒಡೆಯ ಮಹಾಲಿಂಗೇಶ್ವರನ ದಯೆ ಇರಲಿ ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ನಮ್ಮ ಹಾರೈಕೆ.
ಸರ್, ಈ ಪ್ರಶ್ನೆ ಮೇಡಮ್ ಅವ್ರ ಹತ್ರ ಕೇಳಿದ್ರೆ ಸೂಕ್ತ ಅಂತ ಅನ್ಸುತ್ತೆ. ಮ್ಯಾಮ್, ಏನೆಲ್ಲ ವೆರೈಟಿ ಆಫ್ ಬಂಗಾರನ ಖರೀದಿಸಿದ್ದೀರಾ, ಹೇಗಿದೆ ಖರೀದಿ ಮಾಡಿದ ಮೇಲೆ ಅನುಭವ ಹೇಗಾಯ್ತು?
ಅದೇ ಇಪ್ಪತ್ತು ವರ್ಷಗಳಿಂದ ನಾವು ಇಲ್ಲಿ ಬರ್ತಾ ಇದ್ದೇವೆ, ಅವರ ಪರ್ಮನೆಂಟ್ ಕಸ್ಟಮರ್ ಅಂತ ಹೇಳ್ಬೋದು. ಹಾಗೆ ನಮಗೆ ಏನಾದರೂ ಆಭರಣ ಬೇಕು ಅಂದರೆ ನಾನಿಲ್ಲಿ ಶಾಪಿಗೆ ಬಂದಾಗ ನನಗಲ್ಲಿ ಅವರು ಹಾಕಿರ್ತಾರೆ, ಡಿಸ್ಪ್ಲೇ ಹಾಕಿರ್ತಾರಲ್ಲ, ಅದನ್ನು ನೋಡಿ ನನಗೆ ಇದು ಬೇಕು ಅಂದರೆ ಖಂಡಿತ ಮಾಡಿಕೊಡುವ ಅಂತ ನಾನು ಸಮಯ ಕೊಟ್ಟರು ಕೂಡ ಆ ಕ್ಲಪ್ತ ಸಮಯದಲ್ಲಿ ನನಗೆ ಮಾಡಿಕೊಡ್ತಾರೆ. ನಮ್ಗೆ ತುಂಬ ಖುಷಿ ಇಲ್ಲಿ. ಯಾವುದೇ ನಾವು ಯಾವುದೇ ಒಂದು ಡಿಸೈನ್ ಬೇಕು ಅಂತ ಕೇಳಿದ್ರು ಕೂಡ ಅದನ್ನು ಇಲ್ಲ ಅಂತ ಅವರು ಹೇಳೋದಿಲ್ಲ. ಆ ಸಮಯಕ್ಕೆ ಬೇಕಾದ ಹಾಗೆ ನಮ್ಗೆ ಬೇಕಾದ ಡಿಸೈನಲ್ಲಿ ಮಾಡಿಕೊಡ್ತಾರೆ. ಅವರು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ನಮ್ಮೆಲ್ಲರ ಹಾರೈಕೆ.
ಆಕ್ಚುಲಿ ಇಲ್ಲೇ ನಾವು ನೋಡ್ತಾ ಇದ್ದೇವೆ, ಇವೆಲ್ಲವೂ ಕೂಡ ನಾವು ಆ, ಕತ್ತಿಗೆ ಧರಿಸಬಹುದಾದಂತಹ ಆಭರಣಗಳು. ನೀವು ನೋಡ್ತಾ ಇರ್ಬೋದು ಆ, ಈ ಒಂದು ಡಿಸೈನ್ ಯಾವ ಥರ ಇದೆ ಆ್ಯಂಡ್ ಇಲ್ಲಿ ಯಾವ ಥರ ಡಿಸೈನ್ನ ಒಂದು ಮಾಲೆ ಇದೆ ಅಥವಾ ಈ ಒಂದು ಡಿಸೈನ್ ಹೇಗಿದೆ, ಆ, ತುಂಬಾನೇ ವಿಭಿನ್ನವಾಗಿರುವಂತಹ ಒಂದು ಡಿಸೈನ್ಗಳು ಅಂತ ಹೇಳ್ಬೋದು. ಆ, ನಾವು ಆಗಲೇ ಏನು ಹೇಳಿದ್ವಿ ನೋಡಿ, ಎಲ್ಲ ರೀತಿಯ ಆಭರಣಗಳು ಪುರುಷರು ಮಹಿಳೆಯರಿಗೊಪ್ಪುವಂತಹ ಯಾವುದೇ ರೀತಿಯ ಆಭರಣ ಆದರೂ ಕೂಡ ಸ್ವತಃ ಸರ್ ಕೂಡ ತಯಾರಿಸಿಕೊಡ್ತಾರೆ ಅಥವಾ ಬೇಕಾದ ಮಾದರಿಯ ಆಭರಣಗಳನ್ನ ತಯಾರಿಸಿಕೊಡುವಂತಹ ವ್ಯವಸ್ಥೆಗಳನ್ನ ಕೂಡ ಮಾಡ್ತಾರೆ. ಇದರ ಜೊತೆಗೆ ಕಲರ್ಫುಲ್ ಆಗಿ ಆ, ಇವಾಗಿನ ಟ್ರೆಂಡ್ ಏನಪ್ಪಾ ಅಂದ್ರೆ ನಮ್ಮ ಬಟ್ಟೆಗೊಪ್ಪುವ ಆಭರಣಗಳನ್ನ ನಾವು ಯೂಸ್ ಮಾಡೋದು ಎಲ್ಲರಿಗೂ ಟ್ರೆಂಡ್ ಆಗ್ಬಿಟ್ಟಿದೆ. ಹಾಗಂತ ಮಾಮೂಲಿ ಆಗಿರೋ ಗೋಲ್ಡ್ ಧರಿಸೋದಕ್ಕೂ ಅಪ್ಪಟ ಚಿನ್ನವನ್ನ ಧರಿಸೋದಕ್ಕೂ ಸಾಕಷ್ಟು ವ್ಯತ್ಯಾಸಗಳಿವೆ. ಆ, ಇದಕ್ಕೆ ಒಪ್ಪುವಂತೆ, ನಮ್ಮ ಒಂದು ಉಡುಗೆ ತೊಡುಗೆಗಳಿಗೆ ಒಪ್ಪುವಂತೆ, ನಮಗೊಪ್ಪುವಂತೆ ಬೇಕಾದಂತಹ ಕಲರ್ಫುಲ್ ವೆರೈಟಿ ಡಿಸೈನ್ನ ಚಿನ್ನಾಭರಣಗಳನ್ನ ನಾವು ಈ ಆಶಾ ಜುವೆಲ್ಸ್ ವರ್ಕ್ಸ್ನಲ್ಲಿ ನೋಡ್ಬೋದು. ಸರ್ ಜೊತೆ ಮಾತನಾಡುವಾಗ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ರು, ಸಾಕಷ್ಟು ವರ್ಷಗಳಿಂದ ಅವರ ತಂದೆಯವರು ಈ ಕೆಲಸನ ಮಾಡ್ತಾ ಇದ್ರು, ಈ ಕೆಲಸದಲ್ಲೇ ತಮ್ಮನ್ನ ತೊಡಗಿಸ್ಕೊಂಡು ಬರ್ತಾ ಇದ್ರು. ಅವರ ಮೂಲಕ ಅವರ ಮಾರ್ಗದರ್ಶನದಿಂದಾಗಿ ಇವರು ಕೂಡ ತನ್ನ ಒಂದು ಕೆಲಸವನ್ನ ಕಲ್ತುಕೊಂಡು ಮುಂದೆ ಇದೇ ಕೆಲಸದ ಹಾದಿಯಲ್ಲಿ ಮುನ್ನಡೆದುಕೊಂಡು ಇವಾಗ ಇಪ್ಪತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈ ಒಂದು ಸಂಭ್ರಮಾಚರಣೆಯಲ್ಲಿ ಕೂಡ ಇದ್ದಾರೆ. ಈ ಬೆಳಕಿನ ಹಬ್ಬದಲ್ಲಿ, ಆ, ದೀಪಾವಳಿ ಅಂದ್ರೆ ಬೆಳಕಿನ ಹಬ್ಬ ದೀಪಾವಳಿ ಸಂಭ್ರಮದಲ್ಲಿ ತನ್ನ ನವೀಕರಣಗೊಂಡ ಸಂಸ್ಥೆಯನ್ನ ಖುಷಿಯಲ್ಲಿ ಇವರೆಲ್ಲರೂ ಕೂಡ ಇದ್ದಾರೆ. ಒಂದು ಸಾಧನೆಯ ಮೈಲಿಗಲ್ಲು ಅಂತಾನೆ ಹೇಳ್ಬೋದು. ಸಾಕಷ್ಟು ಚಿನ್ನಾಭರಣಗಳ ಮುಖಾಂತರ ಮನೆ ಮಾತಾಗಿ ಆ, ಸ್ವರ್ಣೋದ್ಯಮದಲ್ಲಿ ಸಾಧನೆಯನ್ನ ಮಾಡ್ತಾ ಇರುವಂತಹ ಸಂತೋಷ್ ಕುಮಾರ್ ಸರ್ ಆಗಿರ್ಬೋದು, ಅವರ ಕುಟುಂಬಸ್ಥರು ಆಗಿರ್ಬೋದು, ಆಶಾ ಜುವೆಲ್ಸ್ ವರ್ಕ್ಸ್ನ ಕಾರ್ಯದ ಮುಖಾಂತರ ತಮ್ಮನ್ನ ತಾವು ತೊಡಗಿಸಿಕೊಂಡು ಮುಂದುವರೆದುಕೊಂಡು ಬಂದಿದ್ದಾರೆ. ಈ ಚಿನ್ನಾಭರಣ ಸಂಸ್ಥೆ ನಿರಂತರವಾಗಿ ತನ್ನ ಕಾರ್ಯದಲ್ಲಿ ತೊಡಗಿಕೊಳ್ಳಿ ಅನ್ನೋದೇ ನಮ್ಮೆಲ್ಲರ ಆಶಯ ಅಂತ ಹೇಳ್ತಾ ಮತ್ತೊಂದು ವಿಶೇಷವಾದ ಸಂಚಿಕೆಯಲ್ಲಿ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Zoomin Tv.